ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ? ಆರಾಮಿದ್ದೀರಾ ಇಲ್ಲ? ನಾನಂತೂ ಆರಾಮಿದ್ದೀನಿ. ಅಮೀರ್ ಕುಕ್ನೂರ್ ಚಾನಲ್ಗೆ ಸ್ವಾಗತ. ಇವತ್ತಿನ ಬ್ಲಾಗ್ ಒಳಗೆ ಚಿಕನ್ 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 ಬಿರಿಯಾನಿ ಮಾಡ್ತಿದ್ದೀನಿ. ಈಗ ಮಾಡೋಮ ಬರ್ರಿ. ಎಣ್ಣೆ ಹಾಕಮ್ಮ ನೋಡ್ರಿ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ್, ಈಗ ಎಣ್ಣೆ ಹಾಕಿದ್ದೀನಿ, ಬಿಸಿಯಾಗಿದೆ. ಈಗ ನೋಡ್ರಿ ಫ್ರೆಂಡ್ಸ್, ಈಗ ಉಳ್ಳಾಗಡ್ಡಿ ಹಾಕಿದ್ದೀನಿ. ಬೇಸಿಗ ಕೆಂಪುಗಾಲಿ ಒಂದು ಐದು ನಿಮಿಷ ಬಿಡ್ರಿ ಇದಕ್ಕೆ. ಎಷ್ಟು ಕೆಂಪಗಾಗ್ಯಾವು ಇದನ್ನ ಕಟ್ ಮಾಡ್ಕೊಂತ ಹಾಕ್ಬಿಡಮ್ಮ. ಈಗ ಮೆಣಸಿನ್ಕಾಯಿ ಹಾಕಿದ್ದೀನಿ ನೋಡ್ರಿ ಫ್ರೆಂಡ್ಸ್. ನೀವು ಬಿರಿಯಾನಿಯಲ್ಲಿ ನೋಡ್ರಿ ಫ್ರೆಂಡ್ಸ್, ಈಗ ಹಾಕ್ತೀನಿ. ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕಮ್ಮ. ನೋಡ್ರಿ, ಮಸ್ತ್ ಮಿಕ್ಸ್ ಮಾಡ್ಕೊಂಬಿಡ್ರಿ. ಈಗ ಈಗ ಟಮಾಟೆ ಹಾಕಮ್ಮ. ನೋಡ್ರಿ ಫ್ರೆಂಡ್ಸ್, ಟಮಾಟೆ ಹಣ್ಣು ಮಸ್ತ್ ಕುದಿಯಾಕತ್ತಿದೆ. ಕುದಿ ತಡ್ರಿ ಎರಡು ನಿಮಿಷ, ಆದ್ರೆ ಮಸ್ತ್ ಆಗುತ್ತೆ ಚಿಕನ್ ಬಿರಿಯಾನಿ. ನಿಮ್ಗೆ ಖಾರ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕೊಳ್ಳಿ, ಕಮ್ಮಿ ಬೇಕಂದ್ರೆ ಕಮ್ಮಿ ಹಾಕೊಳ್ಳಿ, ನಿಮ್ಮ ಇಷ್ಟ ಅದು, ನಿಮ್ಮ ಇಷ್ಟದ ಮೇಲೆ ಡಿಪೆಂಡ್.
ಖಾರ ಭಾಳ ತಿಂತೀರಂದ್ರೆ ಭಾಳ ಹಾಕ್ರಿ ನೀವು, ಕಮ್ಮಿ ತಿಂತೀರಂದ್ರೆ ಕಮ್ಮಿ. ಈಗ ಹಸಿ ಮೆಣಸಿನಕಾಯಿ ಒಳಗೆ ಪುದೀನ ಹಾಕಿ ಮಿಕ್ಸ್ ಮಾಡಿ ಮಿಕ್ಸರ್ ಹೊಡಿದು ಈಗ ಮಸ್ತ್ ಆಗತ್ತಿದೆ chicken biryani, ಮಸ್ತ್ ಆಗತ್ತೆ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಗರಂ ಮಸಾಲ. ಈಗ ಗರಂ ಮಸಾಲ ಗರಂ ಮಸಾಲ ಗರಂ ಮಸಾಲಾನ ಗರಂ ಮಸಾಲ ಆಗ್ಬಿಡುತ್ತೆ ನೋಡ್ರಿ. ಈಗ ನೋಡ್ರಿ ಫ್ರೆಂಡ್ಸ್, ನಿಂಬೆಹಣ್ಣು ರಸ ಹಾಕ್ತಿದ್ದೀನಿ ಈಗ. ಈಗ ನಿಂಬೆಹಣ್ಣು ರಸ ಹಾಕಿ ಬಾಯ್ಲ್ ಚಿಕನ್ ನೋಡ್ರಿ ಕುದಿಸಿ ತಗೊಂಡಿದ್ದೀನಿ. ಈಗ ಚಿಕನ್ ಹಾಕಿದ್ದೀನಿ ನಾನು. ಈಗ ಮಿಕ್ಸ್ ಹೊಡೆಯೋದು ಅಷ್ಟ ಇದೆ. ಈಗ ಉಪ್ಪು ಹಾಕಮ್ಮ, ಮೊಸರು ಹಾಕಮ್ಮ, ಮಸ್ತ್ ಮಿಕ್ಸ್ ಮಾಡ್ಕೊರಿ. ಈಗ ಮಸ್ತ್ ಆಗತ್ತಿದೆ chicken biryani ಆಗಿದೆ. ಈಗ ಈಗ ಅಕ್ಕಿ ಹಾಕೋಣಮ್ಮ ನೋಡ್ರಿ ಫ್ರೆಂಡ್ಸ್. ಆಲ್ರೆಡಿ ನೀರಿದೆ ಫ್ರೆಂಡ್ಸ್, ನಿಮ್ಗೆ ಎಷ್ಟು ಬೇಕಷ್ಟು ಹಾಕೋರಿ ನೀರು. ನಾನಂತೂ ಸ್ವಲ್ಪ ಹಾಕೊಳಕತ್ತಿದ್ದೀನಿ. ಹ್ಞೂ ಈಗ ಮುಚ್ಚಿ ಬಿಡ್ಬೇಕು ನೋಡ್ರಿ. ಹಾಕಿದ್ದೀನಿ ಈಗ, ಹಾಂ ಹಾಕಿದ್ದೀನಿ. ಈಗ ನಿಮ್ಮ ಬಿರಿಯಾನಿ ಮಸ್ತ್ ಆಗುತ್ತಿದೆ. ತುಪ್ಪ ಹಾಕಿದರೆ ಘಮ್ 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 ಅನ್ನುತ್ತದೆ. ಈಗ ಕುಕ್ಕರ್ ಹಾಕಮ್ಮ, ಕುಕ್ಕರ್ ಬಂದ್. ಈಗ ಸೀಟಿ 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 ಹಾಕಮ್ಮ. ಯಾರು ಸೀಟಿ ಹಾಕ್ಬೇಕೀಗ? ಯಾಡ ಸೀಟಿ ಆದ್ರೆ ಮುಗಿ chicken biryani ಆಗುತ್ತದೆ. ಈಗ ಆಗತನ ನಾವು ಮೊಸರು ಚಟ್ನಿ ಮಾಡ್ಕೊಳಮ್ಮ ನೋಡ್ರಿ. ಈಗ ನೋಡ್ರಿ ಫ್ರೆಂಡ್ಸ್, ಈಗ ಉಳ್ಳಾಗಡ್ಡಿ ಹಾಕೋಣಮ್ಮ. ಸ್ವಲ್ಪ ಮೆಣಸಿನ್ಕಾಯಿ ಜಾಸ್ತಿ ಬೇಕಾಗಿಲ್ರಿ ನಮಗೆ, ಸ್ವಲ್ಪ ಬೇಕು. ನೀವು ಮೆಣಸಿನ್ಕಾಯಿ ಹಾಕ್ತೀರ ಅಂದ್ರೆ ಮೆಣಸಿನ್ಕಾಯಿ ಹಾಕ್ರಿ, ನೀವು ತರಕಾರಿ ಗಜ್ಜರಿ ಹಾಕ್ತೀರ ಅಂದ್ರೆ ಗಜ್ಜರಿ ಹಾಕ್ರಿ, ಏನು ಹಾಕ್ತೀರ ಹಾಕ್ರಿ, ನೀವು ನಿಮ್ಮ ಇಷ್ಟ. ನಾನಂತೂ ಮೆಣಸಿನ್ಕಾಯಿ ಜಾಸ್ತಿ ಹಾಕೋದಿಲ್ರಿ. ಮಿಸ್ ಮೊಸರೊಳಗೆ ಈಗ ಉಪ್ಪು ಹಾಕೋಣ ಅಂತಳ್ರಿ ಸ್ವಲ್ಪ.
ಉಪ್ಪು ಉಪ್ಪು
ಮೊಸ್ ಮೊಸರೊಳಗ ನೀರು ಹಾಕೋನವ್ರು ನೀರು ಹಾಕೋರಿ ನೋಡ್ರಿ.
ಉಪ್ಪು.
ಈಗ ಉಪ್ಪು ಹಾಕೋಣ ನೋಡ್ರಿ, ಉಪ್ಪು ಹಾಂ, ಈಗ ಉಪ್ಪು ಮಿಕ್ಸ್ ಮಾಡ್ಕೊಳಮ್ರಿ, ಅದ್ರೆಲ್ಲ ತಕ್ಕ ಮಿಕ್ಸ್ ಆಗುತ್ತಾ. ಮೊಸರೊಳಗೆ ನೀರು ಹಾಕೋಣವ್ರು ಇರ್ತಾರೆ ರೀ, ನೀರು ಹಾಕಬಾರ್ದ್ರಿ, ಮಸ್ತ್ ಗಟ್ಟಿ ಆಗುತ್ತೆ ರೀ ಮೊಸರು, ಭಾಳ ಟೇಸ್ಟ್ ರೀ. ಈಗ ಸೀಟಿ ಹೊಡ್ಯಾ ನೋಡ್ರಿ, ಈಗ ಸೀಟಿ ಹೊಡಿತೈತಿ ಉಯ್ಯ್ ಅಂತಂಗ. ಫ್ರೆಂಡ್ಸ್, ಈಗ ಕೊತ್ತಂಬರಿ ಹಾಕೋಣಮ್ಮ, ಮಸ್ತ್ ಮಿಕ್ಸ್ ಮಾಡ್ಕೊಂಬಿಡ್ರಿ. ಈಗ ಈಗ ಸೀಟಿ ಹೊಡಿತ್ ನೋಡ್ರಿ, ನೋಡ್ರಿ ಫ್ರೆಂಡ್ಸ್, ಸೀಟಿ ಹೊಡಿಯಾಕತ್ತಿದೆ ಎಣ್ಣೆದ್ದು, ಎಣ್ಣೆ ಮುಗಿದು ಸೀಟಿ. ಈಗ ಸದಾ ಮಾತಾಡ್ರಿ. ಮಸ್ತ್ ಆಗಿದೆ ಫ್ರೆಂಡ್ಸ್ ಬಿರಿಯಾನಿ. ನೋಡ್ರಿ ಫ್ರೆಂಡ್ಸ್, ಲೆಗ್ ಪೀಸ್ ಭಾಳ ಸುಡ್ತಿದೆ, ಅದಕ್ಕೆ ಸ್ವಲ್ಪ ನೋಡ್ರಿ ಫ್ರೆಂಡ್ಸ್. ಈಗ ಟೇಸ್ಟ್ ಮಾಡಮ್ಮ. ಸೂಪರ್ ಆಗಿದೆ ಫ್ರೆಂಡ್ಸ್. ನೋಡ್ರಿ friends, first time chicken biryani ಮಾಡಿದ್ದೀನಿ, ಸೂಪರ್ ಇದೆ ಫ್ರೆಂಡ್ಸ್. ಅಬ್ರಾರ್ ಹೆಂಗಾಗಿದೆ?
ಸೂಪರ್ ಆಗಿದೆ.
ಹೆಂಗಾಗಿದೆ ಅಬ್ರಾರ್?
ಸೂಪರ್ ಆಗಿದೆ.
ಸೂಪರ್ ಆಗಿದೆ ಫ್ರೆಂಡ್ಸ್. ಮೊಸರು ಚಟ್ನಿನೂ ಮಸ್ತಾಗಿದೆ ಫ್ರೆಂಡ್ಸ್. chicken biryani ನನ್ನ ವಿಡಿಯೋ ಚಿಕನ್ ಬಿರಿಯಾನಿದು ಇಷ್ಟ ಆದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ. ನಿಮ್ಮ ಊರು ಯಾವುದು, ನಿಮ್ಮ ಜಿಲ್ಲಾ ಯಾವುದು ಕಮೆಂಟ್ ಮಾಡಿರಿ ಫ್ರೆಂಡ್ಸ್. ನಂಗೆ ಸಪೋರ್ಟ್ ಮಾಡ್ತೀರಿ. ಮತ್ತೆ ನಾಳೆ ಸಿಗಮ್ಮ. Bye friends.